ಅಂದಿನಿಂದ ಶ್ರುತಿ ಅಳುತ್ತಾ ಕೂರದೆ ತನ್ನ ಅಳುವನ್ನು ತಾನೇ ನುಂಗಿಕೊಂಡು ಹೊಸ ಜೀವನಕ್ಕೆ ಹೊಸ ಹುರುಪಿನಿಂದ ಹೊರಟಳು. ನಾಯಿಗಳು ಅವಳ ಬಂಟರಂತೆ ಹಿಂದೆಯೇ ಓಡಿ ಬರುತ್ತಿದ್ದವು. ಮಾರನೇ ದಿನ ಮೊದಲು ಮಾಡಿದ ಕೆಲಸವೆಂದರೆ ಹುಟ್ಟುಹಬ್ಬದ ದಿನ ಗಿಡ ನೆಡುವ ಜಾಗಕ್ಕೆ ಮನೆಯವರ ಸಾವಿನ ನಂತರ 2 ತಿಂಗಳಾದ ಮೇಲೆ ಹೋದದ್ದು. ಅಲ್ಲಿಯೇ ಮನೆಯವರ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಮಣ್ಣಿಗೆ ತಲೆಬಾಗಿ ನಮಸ್ಕರಿಸಿ ಆ ಜಾಗದ ಮೇಲೆ ನೋವಿನಿಂದ ಕೈಯಾಡಿಸಿ ಕಣ್ಣೀರು ಸುರಿಸಿ ಕೊನೆಯ ಅಶ್ರುತರ್ಪಣ ಅರ್ಪಿಸಿದಳು. ಆಗ ಮೆಲುವಾಗಿ ತಂಗಾಳಿ ಬೀಸಿ ಅವಳನ್ನೊಮ್ಮೆ ಮುತ್ತಿಕ್ಕಿ ಹೋಯಿತು. ಕಿವಿಯ ಬಳಿ ಶಶಾಂಕ್ ಪಿಸುಧ್ವನಿಯಲ್ಲಿ ಬಂಗಾರಿ ಎಂದಂತೆ ಕೇಳಿಸಿತು. ಎಲ್ಲಿಂದಲೋ ಬಂದ ತಂಗಾಳಿ ಸಂಪಿಗೆ ಹೂವಿನ ಪರಿಮಳವನ್ನು ಅವಳಿಗಾಗಿ ಹೊತ್ತು ತಂದಿತ್ತು. ರೀ, ನಿಜವಾಗ್ಲೂ ನೀವು ಬಂದಿದ್ದೀರಾ? ನನ್ನ ಭ್ರಮೆ ಅಲ್ಲ ಅಲ್ವಾ? ಅವಳು ಹಾಗೆ ಹೇಳುವುದಕ್ಕೂ ಒಂದು ಕಾರಣವಿತ್ತು. ಅವರಿಬ್ಬರಿಗೂ ಸಂಪಿಗೆ ಹೂವೆಂದರೆ ತುಂಬ ಇಷ್ಟ. ಅದಕ್ಕಾಗಿಯೇ ಅವಳ ಹುಟ್ಟಿದ ದಿನ ಸಂಪಿಗೆ ಗಿಡವನ್ನೇ ಅವಳ ಕೈಯಿಂದ ನೆಡೆಸಿದ್ದ ಶಶಾಂಕ್. ಹೂ ಬಿಟ್ಟಾಗೆಲ್ಲ ಅವಳಿಗಾಗಿ ತಂದುಕೊಡುತ್ತಿದ್ದ. ಈಗ ಮರದಲ್ಲಿ ಸಂಪಿಗೆ ಹೂವೇ ಇರಲಿಲ್ಲ. ಹೂ ಬಿಡುವ ಸಮಯವೂ ಇದಲ್ಲ. ಅಂಥದ್ರಲ್ಲಿ ಹೂವಿನ ಪರಿಮಳ ಬಂದರೆ ಅರ್ಥವೇನು ಎನ್ನುವುದೇ ಅವಳ ಆಲೋಚನೆ. ಅವಳ ಮಾತಿಗೆ ಉತ್ತರವಿಲ್ಲ. ಅವಳು ಹೊರಟರೆ ಅದೇ ತಂಗಾಳಿ, ಪಿಸುಧ್ವನಿ, ಹೂವಿನ ಪರಿಮಳ ಬೇರೇನೋ ಕಥೆಯನ್ನು ಹೇಳುತ್ತಿತ್ತು.
ನೀವು ಬಂದಿದ್ದು ಸತ್ಯ ಅಂತಾದರೆ ನನಗೆ ಗೊತ್ತಾಗಬೇಕಲ್ವಾ? ಅದಕ್ಕೆ ನೀವೇನಾದರೂ ಸೂಚನೆ ಕೊಡಬೇಕು. ಸಂಪಿಗೆ ಮರದಲ್ಲಿರುವ ಎರಡು ಹಸಿ ಎಲೆಗಳನ್ನು ಈಗಲೇ ಉದುರಿಸ್ಬೇಕು. ಹಾಗಿದ್ದರೆ ನೀವು ಬಂದಿರೋದು ನಿಜ ಅಂತ ಒಪ್ಕೋತೀನಿ ಎಂದಳು. ಅವಳ ಮಾತು ಮುಗಿಯುತ್ತಿದ್ದಂತೆಯೇ ಯಾರೋ ಕಿತ್ತು ಹಾಕಿದಂತೆ ಎರಡು ಹಸಿ ಎಲೆಗಳು ಉದುರಿತು. ಶಶಾಂಕ್ನ ಆಗಮನ ಅವಳಲ್ಲಿ ಹೊಸ ಪುಳಕವನ್ನು ಹುಟ್ಟಿಸಿತು. ಓಡಿ ಹೋಗಿ ಸಂಪಿಗೆ ಮರವನ್ನು ತಬ್ಬಿಕೊಂಡವಳ ಕಣ್ಣಲ್ಲಿ ತನ್ನಿಂದ ತಾನಾಗಿಯೇ ಹರುಷದ ಬಿಂದುಗಳು ಜಾರತೊಡಗಿದವು. ಅವಳ ಬಳಿ ಶಶಾಂಕ್ ಆತ್ಮ ಮಾತನಾಡದಿದ್ದರೂ ಅವನು ತನ್ನೊಂದಿಗೆ ಇದ್ದಾನೆ ಎಂಬ ಧೈರ್ಯವೇ ಅವಳನ್ನು ಅವನ ಕನಸುಗಳತ್ತ ಮುನ್ನಡೆಸುತ್ತಿತ್ತು. ಸರಿಯಾಗಿ ತೋಟಕ್ಕೆ ನೀರು ಹಾಕುವವರು ಇಲ್ಲದೆ ಅಡಿಕೆ ಮರಗಳ ಗರಿಗಳು ಹಳದಿ ಬಣ್ಣಕ್ಕೆ ತಿರುಗಿತು. ತೋಟಕ್ಕೆ ಸ್ಪ್ರಿಂಕ್ಲರ್ ಸಿಕ್ಕಿಸಿ ನೀರು ಹಾಕಿ ಮತ್ತೊಂದು ಕಡೆಯಿಂದ ತೋಟದಲ್ಲಿ ಬಿದ್ದಿದ್ದ ಅಡಿಕೆ ತೆಂಗಿನಕಾಯಿ ಹೆಕ್ಕಿ ಬುಟ್ಟಿಯಲ್ಲಿ ಹಾಕಿಕೊಂಡಳು. ಅಲ್ಲಲ್ಲಿ ಬಿದ್ದಿದ್ದ ಸೋಗೆ ಮಡಲುಗಳನ್ನು ಕತ್ತಿಯಿಂದ ಕಡಿದು ಮರದ ಬುಡಕ್ಕೆ ಹಾಕಿದಳು. ಅರ್ಧ ತೋಟ ಒತ್ತರೆಯಾಗುವಷ್ಟರಲ್ಲಿ ಮಧ್ಯಾಹ್ನ 2 ಗಂಟೆಯಾಗಿತ್ತು. ತುಂಬ ದಿನಗಳಿಂದ ಸರಿಯಾಗಿ ತಿನ್ನದೆ ಸುಸ್ತಾಗುತ್ತಿತ್ತು. ಬೆಳಿಗ್ಗೆ ಕೂಡ ತಿಂಡಿ ತಿಂದಿರಲಿಲ್ಲ, ಅಡುಗೆ ಕೂಡ ಮಾಡಿರಲಿಲ್ಲ. ಅಲ್ಲೇ ಬಾಳೆಗಿಡದಲ್ಲಿ ಹಣ್ಣಾದರೂ ಕಡಿಯದೆ ತೂಗುತ್ತಿದ್ದ ಹಣ್ಣನ್ನೇ ತಿಂದು ಸ್ಪ್ರಿಂಕ್ಲರಿಂದ ಹಾರುತ್ತಿದ್ದ ನೀರನ್ನು ಕುಡಿದು ಹೊಟ್ಟೆ ತುಂಬಿಸಿಕೊಂಡಳು. ಮನೆಗೆ ಹೋಗಿ ನಾಯಿ, ಬೆಕ್ಕು, ದನಗಳಿಗೆ ತಿನ್ನಲು ಅವರ ಆಹಾರ ಕೊಟ್ಟು ಬಂದಳು. ಹಗಲೆಲ್ಲ ಕೆಲಸವೆಂದು ತಿರುಗುತ್ತಿದ್ದ ಶ್ರುತಿಗೆ ರಾತ್ರಿಯೆಂದರೆ ಯಮಹಿಂಸೆ. ಅಂಗಳದಲ್ಲಿ ಮಾತನಾಡುತ್ತಾ ಎಲ್ಲರೂ ಕುಳಿತಿದ್ದಾರೆ ಎಂದುಕೊಂಡು ಓಡಿ ಬಂದರೆ ಯಾರೂ ಇರುತ್ತಿರಲಿಲ್ಲ. ಆಶು ಅಮ್ಮ ಎಂದಂತೆ, ಏನೂ ತಿನ್ನದೆ ತನ್ನನ್ನು ಸತಾಯಿಸುತ್ತಾ ಇನ್ನೂ ತಿರುಗುತ್ತಿದ್ದಾನೆ ಎನ್ನಿಸುತ್ತಿತ್ತು. ಅನ್ವಿ, ಆದಿ ಆಟವಾಡಲು ಕರೆದಂತೆ, ಮನೆಯವರೆಲ್ಲ ನಗುತ್ತಾ ಕಣ್ಣೀರು ಸುರಿಸುತ್ತಾ ತನ್ನ ಸುತ್ತಮುತ್ತ ನಿಂತು ನಮ್ಮ ಸಾವಿಗೆ ನ್ಯಾಯ ಕೊಡಿಸುವೆಯಾ ಎಂದಂತೆ, ಶಶಾಂಕ್ ಅವಳನ್ನು ತಬ್ಬಿಕೊಂಡು ಬಂಗಾರಿ ನನ್ನ ಕನಸು ಆಸೆಗಳನ್ನು ಯಾವಾಗ ಈಡೇರಿಸುತ್ತೀಯಾ ಎಂದು ಕೇಳಿದಂತೆ ಭ್ರಮೆಯಾಗುತ್ತಿತ್ತು. ಮಲಗಲು ಬಂದರೆ ಶಶಾಂಕ್ ಆಶುವನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಅವಳಿಗಾಗಿ ತನ್ನ ತೋಳುಗಳಲ್ಲಿ ಬೆಚ್ಚಗೆ ಮಲಗು ಎಂದು ಕೈಚಾಚಿ ಮಲಗಿದಂತೆ ಕಾಣುತ್ತಿತ್ತು. ಆಗೆಲ್ಲ ಅವಳಿಗೆ ಕಂಡದ್ದು ಒಂದೇ ಪರಿಹಾರ, ದೇವರ ಕೋಣೆಯಲ್ಲಿ ಕುಳಿತು ಭಗವದ್ಗೀತೆ ಓದುತ್ತಾ ಕುಳಿತುಕೊಳ್ಳುವುದು. ಇದರಿಂದ ಅವಳ ಮನಸ್ಸು ಶಾಂತವಾಗುತ್ತಿತ್ತು. ಮತ್ತೂ ನಿದ್ದೆ ಬಾರದಿದ್ದರೆ ತೋಟಕ್ಕೆ ಹೋಗಿ ಶಶಾಂಕ್ ತನಗಾಗಿ ಕಟ್ಟಿದ್ದ ಜೋಕಾಲಿಯಲ್ಲಿ ಮಲಗಿಬಿಡುತ್ತಿದ್ದಳು. ಅಲ್ಲಿ ಅವಳಿಗೆ ಎಲ್ಲರೂ ಜೊತೆಯಾಗಿ ನಿಂತು ತನಗಾಗಿ ಜೋಗುಳ ಹಾಡಿ ತಟ್ಟಿ ಮಲಗಿಸುತ್ತಿದ್ದಾರೆ ಎನ್ನುವಂತೆ ನೆಮ್ಮದಿಯ ನಿದ್ದೆ ಆವರಿಸುತ್ತಿತ್ತು. ತಿಂಗಳಿಗೊಮ್ಮೆ ಕಾರ್ ತೆಗೆದುಕೊಂಡು ಹೋಗಿ ತಿಂಗಳಿಗೆ ಬೇಕಾದ ದಿನಸಿ ಸಾಮಾನುಗಳನ್ನು ತಂದರೆ ದಿನಸಿ ಸಾಮಾನುಗಳು ಮುಗಿಯುವ ತನಕ ಹೊರಗಡೆ ಹೋಗದೆ ತೋಟ, ಗದ್ದೆ, ಗುಡ್ಡ ಎಂದು ತನ್ನ ಕೆಲಸಗಳಲ್ಲಿ ಬಿಡುವಿಲ್ಲದೆ ದುಡಿಯುತ್ತಿದ್ದಳು. ಅಂದೊಂದು ದಿನ ರಾತ್ರಿ ಜೋಕಾಲಿಯಲ್ಲಿ ಮಲಗಿ ತನ್ನ ಕಂದನ ಬಗ್ಗೆ ಯೋಚನೆ ಮಾಡುತ್ತಿದ್ದವಳಿಗೆ ಶಶಾಂಕ್ ಸಾಯುವಾಗ ಹೇಳಿದ ತನ್ನ ಕನಸುಗಳನ್ನು ನನಸು ಮಾಡು ಎಂದಿದ್ದು ನೆನಪಾಯಿತು. ಮಾರನೇ ದಿನವೇ ಅವನ ಕನಸಿನ ಜಾಗದತ್ತ ಅವಳ ಪಯಣ ಹೊರಟಿತು. ಶಶಾಂಕ್ಗೆ ಒಂದು ಕನಸಿತ್ತು. ಅವನು ಅದಕ್ಕಾಗಿಯೇ ರೋಡ್ ಸೈಡಿನಲ್ಲಿ ಬರುವಂತಹ ಜಾಗವನ್ನು ತಾನು ಬೆಂಗಳೂರಿನಲ್ಲಿ ದುಡಿದ ದುಡ್ಡಿನಲ್ಲಿ ಖರೀದಿಸಿದ. ಕೃಷಿಕರ ಜಮೀನಿನಲ್ಲಿದ್ದ ಹಲಸಿನಕಾಯಿ, ಗೇರು, ನೇರಳೆ, ನಲ್ಲಿಕಾಯಿ, ಪುನರ್ಪುಳಿಯಂತಹ ಹಣ್ಣುಗಳು ವ್ಯರ್ಥವಾಗಿ ಕೊಳೆತು ಹಾಳಾಗಿ ಹೋಗುತ್ತಿತ್ತು. ತಮಗೆ ಬೇಕಾದಷ್ಟು ಕೊಯ್ದು ಉಳಿದ ಹಣ್ಣುಗಳು ಕೊಳೆತು ನಾರುತ್ತಿರುವುದೇ ಹೆಚ್ಚು. ತೆಂಗಿನಕಾಯಿ, ಬಾಳೆಕಾಯಿಗಳನ್ನು ಅಂಗಡಿಯವರು ಹೇಳಿದಷ್ಟೇ ಬೆಲೆಗೆ ಮಾರಾಟ ಮಾಡುವ ಅನಿವಾರ್ಯತೆ ಇತ್ತು.
ಅವುಗಳನ್ನು ವ್ಯರ್ಥವಾಗಲು ಬಿಡದೆ ಬೆಳೆದ ಕೃಷಿಕರಿಗೆ, ಕೊಂಡುಕೊಳ್ಳುವ ಜನರಿಗೆ ಲಾಭವಾಗುವಂತೆ ಏನಾದರೂ ಮಾಡಬೇಕು ಎನ್ನುವುದೇ ಅವನ ಬಯಕೆಯಾಗಿತ್ತು. ಗುಡ್ಡದಲ್ಲಿ ಬೆಳೆಯುವಂತಹ ಮಡಿಕೆ ಹಣ್ಣು, ಮುಳ್ಳಂಕೋಲು ಹಣ್ಣು, ಪುಚ್ಚೆ ಹಣ್ಣು, ಕರಂಡೆ ಹಣ್ಣು ಇಂತಹ ನಾನಾ ಜಾತಿಯ ಕಾಡು ಹಣ್ಣುಗಳನ್ನು ಈಗಿನ ಸಿಟಿಯ ಮಕ್ಕಳಿಗೆ ರುಚಿ ತೋರಿಸಿ ಅವರಿಗೂ ಈ ಹಣ್ಣುಗಳನ್ನು ಪರಿಚಯ ಮಾಡಿಸಬೇಕು. ತನ್ನೂರಿನ ಕೆಲವರಿಗಾದರೂ ಕೆಲಸ ಕೊಡುವಂತೆ ಆಗಬೇಕು ಎನ್ನುವುದು ಚಿಕ್ಕಂದಿನಿಂದಲೂ ಅವನು ಕಂಡ ಕನಸಾಗಿತ್ತು. ಅದಕ್ಕಾಗಿಯೇ ಅವನಿಗೆ ಇಷ್ಟವಿಲ್ಲದಿದ್ದರೂ ಬೆಂಗಳೂರಿನಲ್ಲಿ ಕೆಲಸ ಮಾಡಿ ಹಣ ಕೂಡಿಸಿದ್ದ. ನಂತರ ಮನೆಯವರನ್ನು ಬಿಟ್ಟಿರಲಾರದೆ ವಾಪಸ್ ಊರಿಗೆ ಬಂದಿದ್ದ. ಅದಕ್ಕೆ ಬೇಕಾದ ಮೆಷಿನ್ಗಳಿಗೆ ಆರ್ಡರ್ ಕೊಟ್ಟಿದ್ದ. ಬಿಲ್ಡಿಂಗ್ ಸ್ಕೆಚ್ ಕೂಡ ರೆಡಿಯಾಗಿತ್ತು. ಬಿಲ್ಡಿಂಗ್ ಕೆಲಸ ಆರಂಭವಾಗುವುದಷ್ಟೇ ಬಾಕಿಯಿತ್ತು. ಶ್ರುತಿ ಸಾರಣೆ ಕೆಲಸ ಮಾಡಿಸುವ ಮೇಸ್ತ್ರಿಯನ್ನು ಸಂಪರ್ಕಿಸಿ ಜಾಗಕ್ಕೆ ಬರಲು ಹೇಳಿದಳು. ಕಟ್ಟಡದ ಕೆಲಸದ ಬಗ್ಗೆ ಮಾತಾಡಿದಳು. ನಂತರ ಮೇಸ್ತ್ರಿಯ ಸಲಹೆಯಂತೆ ಜಲ್ಲಿ, ಮರಳು, ಕಬ್ಬಿಣ, ಸಿಮೆಂಟ್, ಕಲ್ಲುಗಳು ಒಂದೊಂದಾಗಿ ಬಂದು ಬೀಳುತ್ತಿದ್ದವು. ಅಂದೊಂದು ದಿನ ತೋಟದಲ್ಲಿದ್ದವಳಿಗೆ ನಾಯಿಗಳು ಬೊಗಳುತ್ತಿರುವ ಶಬ್ದ ಕೇಳಿಸಿತು. ತೋಟದಿಂದ ಬಂದವಳಿಗೆ ನಾಯಿಗಳು ಅಂಗಳದಲ್ಲಿ ನಿಂತು ಮನೆಯನ್ನು ಕಣ್ತುಂಬಿಕೊಳ್ಳುತ್ತಿದ್ದ ವ್ಯಕ್ತಿಯನ್ನು ಮೂಸುತ್ತಾ ಬಾಲ ಆಡಿಸುತ್ತಾ ಬಂದವರ ಪರಿಚಯವಿರುವಂತೆ ವರ್ತಿಸುತ್ತಿದ್ದುದನ್ನು ಕಂಡು ಅಚ್ಚರಿಯಾಯಿತು. ಮುದ್ದೆ ಮುದ್ದೆಯಾಗಿದ್ದ ಗಲೀಜಾಗಿದ್ದ ಬಟ್ಟೆಯನ್ನು ಧರಿಸಿ ಗಡ್ಡ ಮೀಸೆಯನ್ನು ಬಿಟ್ಟ ವ್ಯಕ್ತಿಯನ್ನು ನೋಡಿ ಅದು ಯಾರೆಂದು ಅರಿವಾಗದೆ ನಿಂತಳು. ಬಂದವರು ಅವಳನ್ನು ನೋಡಿ ಶ್ರುತಿ ಎಂದು ಕರೆದಾಗಲೇ ಬಂದ ವ್ಯಕ್ತಿ ಯಾರೆಂದು ಅರಿವಾಗಿದ್ದು. ಅವರ ಬಳಿಗೆ ಓಡಿ ಬಂದವಳೇ, ಭಾವ ಏನಾಯ್ತು ಭಾವ, ಯಾಕೆ ಹೀಗಾಗಿದ್ದೀರಾ, ಮೊದಲು ಒಳಗೆ ಬನ್ನಿ ಎಂದವಳೇ 6 ತಿಂಗಳ ನಂತರ ಬಂದ ಶ್ರೀಕಾಂತ್ ಅವರಿಗೆ ಕುಡಿಯಲು ನೀರು ತರಲು ಓಡಿದಳು. ಮನೆಯಲ್ಲಿರುವಾಗ ಕಂಬಾಯಿ ಬನಿಯನ್ ಹಾಕಿದರೆ ಕೆಲವೊಮ್ಮೆ ಕಂಬಾಯಿ ಸುತ್ತಿ ಬರೀ ಮೈಯಲ್ಲಿ ಇದ್ದರೂ ಆಯಿತು. ಹೊರಗೆ ಹೋಗುವಾಗ ಮಾತ್ರ ಯಾವಾಗಲೂ ಇಸ್ತ್ರಿ ಹಾಕಿದ ಬಟ್ಟೆಯನ್ನೇ ಹಾಕಿ ಸಣ್ಣಗೆ ಮೀಸೆ ಬಿಟ್ಟು ಗಡ್ಡವನ್ನು ಪೂರ್ತಿಯಾಗಿ ಶೇವಿಂಗ್ ಮಾಡಿ ತಲೆ ಕೂದಲನ್ನು ಜೆಲ್ ಹಾಕಿ ಬಾಚಿ ಜೆಂಟಲ್ಮ್ಯಾನ್ ಥರ ಹೋಗುತ್ತಿದ್ದ ಶ್ರೀಕಾಂತ್ ಅವರೆಲ್ಲಿ, ಮುದ್ದೆ ಮುದ್ದೆಯಾದ ಗಲೀಜು ಬಟ್ಟೆಗಳನ್ನು ಧರಿಸಿದ ಉದ್ದುದ್ದ ಗಡ್ಡೆ ಮೀಸೆ ಬಿಟ್ಟ ಇವರೆಲ್ಲಿ? ಈ ಸ್ಥಿತಿಯಲ್ಲಿ ಶ್ರೀಕಾಂತ್ ಅವರನ್ನು ನೋಡಿ ಗುರುತಿಸಲಾದರೂ ಹೇಗೆ ಸಾಧ್ಯ? ಹೇಗಿದ್ದ ಮನುಷ್ಯನನ್ನು ನಡೆದ ಘಟನೆ ಹೇಗಾಗುವಂತೆ ಮಾಡಿತು? ಮೇಲಿದ್ದವನು ಆಡಿಸುವ ವಿಧಿಯ ಆಟ ಯಾರನ್ನಾದರೂ ಎಲ್ಲಿಂದ ಎಲ್ಲಿಗೋ ತಳ್ಳಿ ತಮಾಷೆ ನೋಡುತ್ತಿರುತ್ತದೆ. ಮೇಲಿದ್ದವನಿಗೆ ಗೊಂಬೆಯಾಟವಾದರೆ ಅನುಭವಿಸುವವರ ಸ್ಥಿತಿ ದೇವರಿಗೆ ಪ್ರೀತಿ.
ನೀರಿನ ಬದಲಾಗಿ ಮಜ್ಜಿಗೆ ನೀರು ತಂದು ಕುಡಿಯಲು ಕೊಟ್ಟು ಬೇರೇನೂ ವಿಚಾರಿಸದೆ ಸ್ನಾನಕ್ಕೆ ಕಳುಹಿಸಿ ಅವರಿಗಾಗಿ ಬಿಸಿಬಿಸಿಯಾಗಿ ಅಡುಗೆ ಮಾಡಲು ಹೊರಟಳು. ಅವರು ಸ್ನಾನ ಮುಗಿಸಿ ಬಂದವರೇ ಮೊದಲು ತೋಟಕ್ಕೆ ಹೋಗಿ ಅಂತ್ಯ ಸಂಸ್ಕಾರ ಆದ ಜಾಗದಲ್ಲಿ ದೀರ್ಘದಂಡ ನಮಸ್ಕಾರ ಹಾಕಿ ಅಪ್ಪನ ಹುಟ್ಟಿದ ದಿನ ಅವರ ಹೆಸರಿನಲ್ಲಿ ನೆಟ್ಟ ಅರಳಿ ಮರವನ್ನು ತಬ್ಬಿಕೊಂಡು ಮನಸಾರೆ ಅತ್ತು ಬಿಟ್ಟರು. ಮನೆ ಮಗನ ಬರುವಿಕೆ ನೊಂದ ಆತ್ಮಗಳಿಗೆ ಸಾಂತ್ವನ ಸಿಗುವಂತೆ ಆಯಿತೋ ಏನೋ. ಮರ ಮುಟ್ಟಿ, ಅಪ್ಪ ಅಮ್ಮ, ಮನೆಯವರ ಸಾಕ್ಷಿಯಾಗಿ ಹೇಳ್ತಿದ್ದೀನಿ, ಇನ್ನು ಮುಂದೆ ನಿಮ್ಮೆಲ್ಲರ ಸಾವಿಗೆ ನ್ಯಾಯ ಕೊಡಿಸುವಂತೆ ಮಾಡುವುದೇ ನನ್ನ ಗುರಿ. ಇನ್ಯಾವತ್ತೂ ಕಣ್ಣೀರು ಸುರಿಸಿ ನಿಮ್ಮ ಆತ್ಮ ನೊಂದ್ಕೊಳ್ಳೋವಂತೆ ಮಾಡೋದಿಲ್ಲ. ಶಶು, ನಿನ್ನ ಕನಸುಗಳನ್ನು, ಕೊನೆಯ ಆಸೆಗಳನ್ನು ಈಡೇರಿಸಲು ಶ್ರುತಿಯ ಜೊತೆಯಾಗಿ ನಿಲ್ತೀನಿ. ನೀನು ಹೇಳಿದಂತೆ ಶ್ರುತಿಯ ಜೀವನವನ್ನು ಕಟ್ಟಿಕೊಡ್ತೀನಿ ಎಂದು ಶಪಥ ಮಾಡಿ ಮನೆಯ ಕಡೆಗೆ ನಡೆದರು. ತಂಗಾಳಿಯೊಂದು ಅವರ ಗಮನಕ್ಕೆ ಬಾರದಂತೆ ಅವರ ಮೊಗವನ್ನು ಮೆಲುವಾಗಿ ಸ್ಪರ್ಶಿಸಿ ಹಾದುಹೋಯಿತು. ಶ್ರೀಕಾಂತ್ ಮತ್ತು ಶ್ರುತಿ ಇಬ್ಬರು ಒಬ್ಬರನ್ನೊಬ್ಬರು ಸಾಂತ್ವನಿಸಿಕೊಂಡು ತಮಗೆ ಸೇರಿದಷ್ಟು ಉಂಡು ಎದ್ದರು. ಇಬ್ಬರೂ ಹೋಗಿ ಬಿಲ್ಡಿಂಗ್ ಕೆಲಸವಾಗುತ್ತಿರುವ ಸ್ಥಳಕ್ಕೆ ಹೋಗಿ ಬಂದರು. ಸರಿಯಾಗಿ ಊಟ ನಿದ್ದೆಯಿಲ್ಲದೆ ಸವೆದು ಹೋಗಿರುವ ಶ್ರುತಿಯನ್ನು ನೋಡಿ ಅವರಿಗೆ ಬೇಜಾರಾಯಿತು. ಹೇಗಿದ್ದವಳು ಹೇಗಾಗಿದ್ದಾಳೆ, ಎಲ್ಲ ನನ್ನ ತಪ್ಪಿನ ಫಲ ಎಂದು ನಿಟ್ಟುಸಿರು ಬಿಟ್ಟರು. ಸಾರಿ ಶ್ರುತಿ, ಈ ಸಮಯದಲ್ಲಿ ನಾನು ನಿನ್ನ ಜೊತೆ ಇರಬೇಕಾಗಿತ್ತು. ಆದರೆ ಯಾರೂ ಇಲ್ಲದ ಮನೆಯಲ್ಲಿ ಕಿತ್ತು ತಿನ್ನುವ ನೆನಪುಗಳಿಂದ ಇಲ್ಲಿರೋದಕ್ಕೆ ಕಷ್ಟ ಆಯಿತು. ಅದಕ್ಕೆ ಹಾಗೋಗ್ಬಿಟ್ಟೆ. ಒಂದು ಫೋನ್ ಕೂಡ ಮಾಡದೆ ಸ್ವಿಚ್ ಆಫ್ ಮಾಡ್ಕೋತೆ. ಕ್ಷಮಿಸ್ಬಿಡಮ್ಮ ಶ್ರುತಿ, ಇನ್ಯಾವತ್ತೂ ಹೀಗೆ ಮಾಡಲ್ಲ. ಇನ್ಮುಂದೆ ಅವನನ್ನು ಜೈಲಿಗೆ ಕಳುಹಿಸಿ ನಮ್ಮವರ ಸಾವಿಗೆ ನ್ಯಾಯ ಕೊಡಿಸೋದೇ ನನ್ನ ಗುರಿ. ಅವರ ಮನಸ್ಸು ತಿಳಿಯಾಗಿ ದುಃಖದಿಂದ ಹೊರಬಂದದ್ದು ಅವಳಿಗೆ ನೆಮ್ಮದಿ. ಪರವಾಗಿಲ್ಲ ಬಿಡಿ ಬಾವ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಕ್ತಲ್ಲ ಸಾಕು. ಆದರೆ ಇನ್ಯಾವತ್ತೂ ಒಂದು ಫೋನ್ ಕೂಡ ಮಾಡದೆ ಸ್ವಿಚ್ ಆಫ್ ಮಾಡ್ಕೋಬೇಡಿ, ನಿಮ್ಗೇನಾಯಿತು ಅಂತ ಹೆದರಿಕೆ ಆಗುತ್ತೆ. ತಮಗಾಗಿ ಮಿಡಿಯುವ ಕಾಳಜಿ ವಹಿಸುವ ಒಂದು ಜೀವ ಇದೆ ಎನ್ನುವ ಒಂದು ಭರವಸೆಯ ಬೆಳಕು ಸಾಕಲ್ಲವೇ ಮನುಷ್ಯ ನೆಮ್ಮದಿಯಿಂದ ಬದುಕಲು? ಇಲ್ಲಾಗಿದ್ದು ಅದುವೇ. ಇಲ್ಲ ಶ್ರುತಿ, ಇನ್ಯಾವತ್ತೂ ಫೋನ್ ಮಾಡದೆ ನಿನ್ನನ್ನು ಎದುರಿಸೋ ತಪ್ಪು ಮಾಡಲ್ಲ. ಶ್ರುತಿ, ನನಗೆ ಧನುಷ್ ಊರಿನ ಪಕ್ಕದ ಊರಿಗೆ ಟ್ರಾನ್ಸ್ಫರ್ ಸಿಕ್ಕಿದೆ. ಇನ್ಮುಂದೆ ಅವನ ವಿರುದ್ಧ ಸಾಕ್ಷಿ ಸಂಗ್ರಹಿಸೋದೊಂದೇ ನನ್ನ ಕೆಲಸ. ಅದು ಅಲ್ಲದೆ ಅವನ PA ಆಗಿರೋದು ಬೇರೆ ಯಾರೂ ಅಲ್ಲ, ನಾನು ಡಿಗ್ರಿ ಮಾಡ್ತಿರುವಾಗ ನನ್ನ ಫ್ರೆಂಡ್ ಆಗಿದ್ದ ಸಂತೋಷ್. ನನ್ನ ಫ್ರೆಂಡ್ ನನಗೆ ಸಹಾಯ ಮಾಡೋಕ್ಕೆ ಒಪ್ಕೊಂಡಿದ್ದಾನೆ. ನಾನು ಧನುಷ್ ಅಣ್ಣನ ಹೆಂಡ್ತಿಯನ್ನು ಭೇಟಿ ಮಾಡಿದೆ. ಅವರು ಮತ್ತು ಅವ್ರ ಮಗ ಕೂಡ ನಮಗೆ ಸಹಾಯ ಮಾಡೋಕ್ಕೆ ಒಪ್ಪಿದ್ದಾರೆ. ಇನ್ನೊಂದು ಖುಷಿಯ ವಿಚಾರ ಏನು ಗೊತ್ತಾ? SI Vikram sir ಅಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ. ಶ್ರುತಿ ಮಧ್ಯದಲ್ಲಿ ಬಾಯಿ ಹಾಕಿ, ವಿಕ್ರಮ್ ಸರ್ ಅಂದರೆ ನಮ್ಗೆ ಸ್ಟೇಷನ್ನಲ್ಲಿ ಅವಮಾನ ಮಾಡಿದವರಲ್ವಾ? ಹೌದಮ್ಮ, ಅವರೇ. ಶ್ರುತಿ, ನೀನು ತಿಳ್ಕೊಂಡಿರೋವಂತೆ ಅವ್ರು ಕೆಟ್ಟವರಲ್ಲ.
ಕೆಟ್ಟವರು ಒಳ್ಳೆಯವರು ನನಗೆ ಗೊತ್ತಿಲ್ಲ ಬಾವ, ಆದರೆ ಆವತ್ತು ಮೊದಲೇ ದುಃಖದಲ್ಲಿದ್ದ ನಮ್ಮ ಹತ್ರ ಆ ಕೆಟ್ಟದಾಗಿ ಮಾತಾಡಬಾರ್ದಾಗಿತ್ತು. ಮಾತನಾಡುವ ಮೊದಲು ಯಾರು ಹೇಗೆ ಅಂತ ತಿಳ್ಕೊಂಡು ಮಾತಾಡಬೇಕು. ಶ್ರುತಿ, ನೀನು ಹೇಳಿದ್ದು ಸರಿ, ಆದರೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿರೋ ಅಜ್ಜಿಯೇ ಹೇಗೆ ಮಾತಾಡ್ತಾರೆ ಅಂತ ಗೊತ್ತಿಲ್ವಾ? ಅಂಥದ್ರಲ್ಲಿ ನಮ್ಮ ಬಗ್ಗೆ ಏನೂ ಗೊತ್ತಿಲ್ಲದ ನೂರಾರು ಒತ್ತಡ ಇರುವ SI ಮಾತಾಡಿದ್ದಲ್ಲಿ ತಪ್ಪೇನಿದೆ? ಅದರಲ್ಲೂ ಅವ್ರಿಗೆ ಸತ್ಯ ಹೊರ ತರೋದಷ್ಟೇ ಮುಖ್ಯ, ಅದಕ್ಕೆ ಹಾಗೆ ಮಾತಾಡಿರೋದು. ಅವರನ್ನು ಕ್ಷಮಿಸ್ಬಿಡಮ್ಮ. ಇವತ್ತು ಸತ್ಯ ತಿಳಿದು ಅವರಾಗಿಯೇ ಬಂದು ನಮ್ಮ ಸಹಾಯಕ್ಕೆ ನಿಂತಿದ್ದಾರೆ. ಸರಿ ಬಿಡಿ ಬಾಬಾ, ನಮ್ಮ ಹಣೆ ಬರೋಕ್ಕೆ ಇನ್ನೊಬ್ಬರನ್ನ ದೂರಿ ಪ್ರಯೋಜನ ಇಲ್ಲ. ಅವ್ರವ್ರ ಕೆಲಸ ಅವ್ರವ್ರಿಗೆ ಹೆಚ್ಚು. ನನಗೇನು ಅವ್ರ ಮೇಲೆ ಕೋಪ ಇಲ್ಲ. ನಾನು ಇವತ್ತೇ ಬೆಂಗಳೂರಿಗೆ ಹೋಗಬೇಕು. ಅಲ್ಲಿಯ ಮನೆ ಖಾಲಿ ಮಾಡಿ ನಾಡಿದ್ದೇ ಹೊಸ ಊರಿಗೆ ಹೋಗಿ ಡ್ಯೂಟಿಗೆ ಜಾಯ್ನ್ ಆಗಬೇಕು. ಶ್ರುತಿ, ನೀನು ಕೂಡ ನನ್ನ ಜೊತೆ ಬರಬೇಕು. ಚಿರುವಿನ ದುಡ್ಡು ನಿನಗೆ ಬರಬೇಕಾಗಿರೋದ್ರಿಂದ ನೀನೇ ಬರಬೇಕು ಅಂತ ಅವನ ಆಫೀಸ್ನವರು ಫೋನ್ ಮಾಡಿ ಹೇಳಿದ್ದಾರೆ. ನನ್ನ ಅಣ್ಣನೇ ಇಲ್ಲದ ಮೇಲೆ ಆ ದುಡ್ಡು ಕಟ್ಕೊಂಡು ನಾನು ಏನು ಮಾಡೋದಕ್ಕೆ ಸಾಧ್ಯ? ನನಗೆ ದುಡ್ಡು ಬೇಡ, ಎಂಥದ್ದು ಬೇಡ. ದುಡ್ಡಿಂದ ನಮ್ಮವ್ರ ಸಾವು ತಪ್ತಾ? ಶ್ರುತಿ, ಹಾಗೆಲ್ಲ ಹೇಳಬಾರ್ದು ಪುಟ್ಟ. ನಿನಗೆ ದುಡ್ಡು ಬೇಡದಿದ್ರೆ ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡು ಎಂದು ಸಮಾಧಾನ ಮಾಡಿ ಬೆಂಗಳೂರಿಗೆ ಕರೆದುಕೊಂಡು ಹೋಗಿದ್ದರು. ಅಲ್ಲಿ ಹೋದರೆ ಶ್ರೀಕಾಂತ್ ಅವರಿಗೆ ಪ್ರತಿಯೊಂದು ಮೂಲೆಯಲ್ಲೂ ಮನೆಯವರೇ ಕಾಣುತ್ತಿದ್ದರು. ಮನೆಯವರೊಂದಿಗೆ ಕಳೆದ ಕೊನೆಯ ಕ್ಷಣಗಳು ಕಣ್ಣ ಮುಂದೆ ಹಾದುಹೋಯಿತು. ಮಕ್ಕಳ ತುಂಟಾಟ, ವಿನುತಾ ಅವರೊಂದಿಗಿನ ಜೀವನ, ಚಿರಾಗ್ ಶ್ರಾವ್ಯ, ವಿನುತಾ ಶಾಂತ ಅವರು ಮಕ್ಕಳು ತಮ್ಮೊಂದಿಗೆ ಕುಳಿತು ವಿಡಿಯೋ ಕಾಲಿಂಗ್ ಮೂಲಕ ಮನೆಯವರೊಂದಿಗೆ ಮಾತಾಡುತ್ತಿದ್ದ ಕ್ಷಣಗಳನ್ನು ನೆನೆದು ಕಣ್ಣಲ್ಲಿ ನೀರು ಬಂದಿತ್ತು. ಶ್ರುತಿ ಶಶಾಂಕ್ ತನ್ನೊಂದಿಗೆ ಕಳೆದ ಕೊನೆಯ ಕ್ಷಣಗಳನ್ನು ಹ್ಯಾಂಡಿಕ್ಯಾಮ್ನಲ್ಲಿ ನೋಡಿ ಕಣ್ಣೀರು ಸುರಿಸುತ್ತಿದ್ದಳು. ಶ್ರೀಕಾಂತ್ ಅವರು ಅವಳನ್ನು ನೋಡಿ, ಶ್ರುತಿ ಅಳ್ಬೇಡ, ಎಲ್ಲೋ ದೂರದಿಂದ ಅವ್ರ ಕಣ್ಣಿಂದ ಜಗತ್ತನ್ನು ನೋಡ್ತಿರುವವರು ನಮ್ಮವರ ಮನಸ್ಸಿಗೆ ಸಂಕಟ ಆಗುತ್ತೆ. ಅವರ ಮಾತು ಅವಳಿಗೆ ಅರ್ಥವಾದರೆ ತಾನೆ. ನಿಮ್ಮ ಮಾತಿನರ್ಥ ಏನು ಬಾವ? ದೂರದಿಂದ ಜಗತ್ತನ್ನು ನೋಡೋದು ಹೇಗೆ? ನಮ್ಮ ಶಶು ನೀನು ಬರೋ ಮೊದಲು ನನ್ನ ಹತ್ರ ಮಾತು ತೆಗೆದುಕೊಂಡಿದ್ದ. ಅವನ ದೇಹದ ಅಂಗಾಂಗಗಳನ್ನು ದಾನ ಮಾಡಬೇಕು, ನನಗೆ ಇಷ್ಟ ಇದ್ದರೆ ಉಳಿದವರ ದೇಹದ ಅಂಗಾಂಗಗಳನ್ನು ದಾನ ಮಾಡಬೇಕು ಅಂತ ಮಾತು ತೆಗೆದುಕೊಂಡಿದ್ದ. ತಾನು ಸಾಯೋವಾಗ ತನ್ನ ದೇಹದಿಂದ 4 ಜನರಿಗಾದರೂ ಉಪಯೋಗ ಆಗಲಿ ಎಂದು ಹೇಳಿದ್ದ. ಅದಕ್ಕೆ ಎಲ್ಲರ ದೇಹದ ಅಂಗಾಂಗಗಳನ್ನು ನಿನ್ಗೆ ಹೇಳ್ದೆ ದಾನ ಮಾಡಿದೆ. ನನ್ನನ್ನು ಕ್ಷಮಿಸ್ಬಿಡು ಶ್ರುತಿ. ಆಶು ಅಂಗಾಂಗಗಳನ್ನು ಕೂಡ ನಿನ್ನ ಒಪ್ಪಿಗೆ ಕೇಳದೆ ದಾನ ಮಾಡಿದೆ.
ಇಲ್ಲ ಬಾವ, ನೀವು ಯಾವತ್ತೂ ತಪ್ಪು ಮಾಡಲ್ಲ. ನಿಮ್ಮ ನಿರ್ಧಾರ ಸರಿಯಾಗೇ ಇದೆ. ನಮ್ಮವರಂತೂ ಉಳಿಲಿಲ್ಲ, ನಮ್ಮವರಿಂದ ಬೇರೆಯವ್ರ ಜೀವನನಾದರೂ ಬೆಳಗಲಿ. ಶ್ರುತಿ, ನಾನು ಕೂಡ ನನ್ನ ದೇಹದ ಅಂಗಾಂಗಗಳನ್ನು ದಾನ ಮಾಡ್ತೀನಿ ಅಂತ ಬರೆದುಕೊಟ್ಟಿದ್ದೀನಿ. ಅಕಸ್ಮಾತಾಗಿ ನಾನು ಮೊದಲು ಸತ್ತರೆ ನನ್ನ ದೇಹದ ಅಂಗಾಂಗಗಳನ್ನು ದಾನ ಮಾಡ್ತೀಯಾ? ಅವರ ಬಾಯಿಯ ಮೇಲೆ ಕೈಯಿಟ್ಟವಳೆ, ಯಾಕೆ ಹೀಗೆಲ್ಲ ಮಾತಾಡಿ ನನ್ನ ಹೊಟ್ಟೆ ಉರಿಸ್ತೀರಾ? ನಿಮಗೇನೂ ಆಗೋದಿಲ್ಲ. ಏನಾದರೂ ಆಗುತ್ತೆ ಅಂತ ಹೇಳಿದ್ದಲ್ಲ, ನನಗೇನಾದರೂ ಆದರೆ ಮಾಡ್ತೀಯಾ ಅಂತ ಕೇಳಿದ್ದು ಎಂದು ತಮ್ಮ ಪಟ್ಟು ಬಿಡದೆ ಹೇಳಿ ಅವಳಿಂದ ಸರಿ ಎನ್ನಿಸಿಬಿಟ್ಟರು. ಅಗತ್ಯವಿರುವ ವಸ್ತುಗಳು ಮಾತ್ರ ತೆಗೆದುಕೊಂಡು ಉಳಿದವುಗಳನ್ನು ಮಾರಿ ತಮ್ಮ ಕೆಲಸಗಳನ್ನು ಮುಗಿಸಿ ವಾಪಸ್ ಊರಿಗೆ ಮರಳಿದರು. ವಿನುತಾ ಅವರ ಹೆಸರಿನಲ್ಲಿ ಬಂದ ದುಡ್ಡನ್ನು ಬಿಲ್ಡಿಂಗ್ ಕೆಲಸಕ್ಕೆ ಕೊಟ್ಟರು. ಶ್ರೀಕಾಂತ್ ಅವರು ಮಾರನೇ ದಿನ ತಮ್ಮ ಕೆಲಸಕ್ಕಾಗಿ ಹೊರಟರೆ ಶ್ರುತಿ ತನ್ನ ಕೆಲಸಗಳಲ್ಲಿ ತೊಡಗಿಕೊಂಡಳು. ಸಮಯಕ್ಕೆ ಸರಿಯಾಗಿ ತೋಟಕ್ಕೆ ಮದ್ದು ಬಿಡಿಸುವುದು, ಅಡಿಕೆ ಕೊಯ್ಲು ಮಾಡಿಸುವುದು, ಬಂದ ಕೆಲಸದವರಿಗೆ ಊಟ ತಿಂಡಿ, ಗದ್ದೆಯ ನೇಜಿ ನಡೆಸುವ ಕೆಲಸ, ಭತ್ತದ ಕೊಯ್ಲು, ರಬ್ಬರ್ ಟ್ಯಾಪಿಂಗ್ ಕೆಲಸವನ್ನು ನೋಡಿಕೊಳ್ಳುವುದು, ಬೀಜದ ಕೆಲಸ, ಕಾಳುಮೆಣಸು ಕೊಯ್ಲು, ಅಡಿಕೆ ಸುಲಿಯುವ ಕೆಲಸಗಳು, ಬಿಲ್ಡಿಂಗ್ ಕೆಲಸ ಎಂದು ಪುರುಸೊತ್ತಿಲ್ಲದೆ ದುಡಿಯುತ್ತಿದ್ದಳು. ಮನೆಯವರ ಸಾವಿನ ದುಃಖ ಮರೆಯಲು ತನ್ನನ್ನು ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಳು. ಸುಮ್ಮನಿದ್ದರೆ ಯೋಚನೆಯಿಂದ ಕಾರ್ಖಾನೆಯಂತಾಗುವ ಮನಸ್ಸಿನಿಂದ ಅವಳಿಗೆ ಮುಕ್ತಿ ಬೇಕಿತ್ತು. ಅದಕ್ಕಾಗಿಯೇ ಅವಳ ಪ್ರಯತ್ನ. ಇದರ ನಡುವೆ ಗಿಡ ನೆಡುವ ಜಾಗದ ಸುತ್ತ ಬೇಲಿ ಹಾಕಿ ಅದಕ್ಕೊಂದು ಅಂದದ ಬೋರ್ಡ್ ಹಾಕಿದಳು. ಸಂಪಿಗೆ ಮರದ ಬಳಿ ಹೋಗಿ, ರೀ ಹೇಗಿದೆ ನೋಡಿ ಬೋರ್ಡ್, ಹೆಸರು ಅದ್ರ ಕೆಳಗಿರೋ ವಾಕ್ಯ ಸೂಪರಾಗಿದೆ ಅಲ್ವಾ, ನಿಮ್ಗಿಷ್ಟ ಆಯ್ತಾ? ಅವನಿಗೆ ಒಪ್ಪಿಗೆ ಎನ್ನುವಂತೆ ಮೆಲುವಾಗಿ ತಂಗಾಳಿ ಬೀಸಿ ಸಂಪಿಗೆಯ ಸುವಾಸನೆ ಬೀರಿ ಹೂಗಳು ಉದುರಿತು. ನಿಮ್ಗಿಷ್ಟ ಆಯ್ತಾ, ಅದಕ್ಕೆ ನನಗೆ ಗಿಫ್ಟಾ ಎಂದರೆ ಹೌದು ಎನ್ನುವಂತೆ ಮತ್ತೊಮ್ಮೆ ತಂಗಾಳಿ ಬೀಸಿತು. ಅವರಿಬ್ಬರ ಸಂಭಾಷಣೆ ಹೀಗೆ ನಡೆಯುತ್ತಿತ್ತು. ಅಂದೊಂದು ದಿನ ರಾತ್ರಿ ಬಂದ ಫೋನ್ ಅವಳ ನಿದ್ದೆ ಕೆಡಿಸಿತು. ಶ್ರೀಕಾಂತ್ ಅವರಿಗೆ ಫೋನ್ ಮಾಡಿ ಸಲಹೆ ಕೇಳಿದವಳೇ ಅವರ ಮಾತಿನಂತೆ ಬೆಳಿಗ್ಗೆಯೇ ಕಾರ್ ತೆಗೆದುಕೊಂಡು ರಾಮಚಂದ್ರ ಅವರ ಮನೆಗೆ ಹೊರಟಳು. ಅಲ್ಲಿಗೆ ಹೋದಾಗ ರಾಮಚಂದ್ರ ಮತ್ತು ತಾರಾ ಅವರು ಅಂಗಳದ ಜಗಲಿಯ ಮೂಲೆಯಲ್ಲಿ ಅಳುತ್ತಾ ಕೂತಿದ್ದರು. ರವಿ ಮತ್ತು ಅವನ ಹೆಂಡತಿ ದೇವಿ ರಾಮಚಂದ್ರ ಅವರಿಗೆ ತಿಳಿಯದಂತೆ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸಿ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದರು. ಶ್ರುತಿಗೆ ತಮ್ಮ ಸತ್ಯ ತಿಳಿದಿದೆ, ಅವಳ ಆಸ್ತಿ ತಮ್ಮ ಹೆಸರಿಗೆ ಬರುವುದಿಲ್ಲ ಎಂಬ ಕೋಪಕ್ಕೆ ಅವರಿಬ್ಬರನ್ನು ರಾತ್ರಿಯೇ ಹೊರಗೆ ಹಾಕಿದ್ದ. ಅವರ ಅತಿಯಾದ ಮುದ್ದು ಅವನನ್ನು ಹಾಳು ಮಾಡಿತ್ತು. ಹೆಂಡತಿಯ ಮೇಲಿನ ಅತಿಯಾದ ಅವನ ವ್ಯಾಮೋಹ ತಂದೆ ತಾಯಿಯ ಮೇಲಿನ ಅವನ ಪ್ರೀತಿಯನ್ನು ಮರೆಮಾಡಿತ್ತು. ರವಿಯೊಂದಿಗೆ ಸ್ವಲ್ಪ ಗಲಾಟೆಯೇ ಆಗಿ ಅವರನ್ನು ಒತ್ತಾಯದಿಂದ ತನ್ನ ಮನೆಗೆ ಕರೆದುಕೊಂಡು ಬಂದಳು.
ಬಿಲ್ಡಿಂಗ್ ಕೆಲಸ ಸಂಪೂರ್ಣವಾಗಿ ಉದ್ಘಾಟನೆಗೆ ಸಿದ್ಧವಾಗಿ ನಿಂತಿತು. ಶಶಾಂಕ್ ಆಸೆಪಟ್ಟಂತೆ ರಾಜೀವ್ ಹೋಮ್ ಪ್ರಾಡಕ್ಟ್ಸ್ ಎನ್ನುವ ಹೆಸರನ್ನು ಇಡಲಾಯಿತು. ಒಳ್ಳೆಯ ದಿನ ನೋಡಿ ಪೂಜೆ ಮಾಡಿ ಕೆಲಸವನ್ನು ಪ್ರಾರಂಭಿಸಲಾಯಿತು. ಶ್ರೀಕಾಂತ್ ಅವರ ಒತ್ತಾಯದಿಂದ ಶ್ರುತಿಯನ್ನೇ ಯಜಮಾನಿಯ ಸ್ಥಾನದಲ್ಲಿ ಕೂರಿಸಿದರು. ಶ್ರುತಿಗೆ ತೋಟದ ಕೆಲಸ ಬಿಟ್ಟು ಇದನ್ನೆಲ್ಲ ನೋಡಿಕೊಳ್ಳಲು ಕಷ್ಟವಾಗುತ್ತಿದ್ದರಿಂದ ಅವರ ಸಲಹೆಯಂತೆ ಶ್ರುತಿಯ ಮಾವನ ಮಗ ಶ್ರವಣ್ ನನ್ನು ಮ್ಯಾನೇಜರ್ ಆಗಿ ಮಾಡಿದರು. ತಮ್ಮ ಕಡೆಯ ನೆಂಟರನ್ನು ಮ್ಯಾನೇಜರ್ ಮಾಡಿದರೆ ಮುಂದೆ ಶ್ರುತಿಗೆ ಯಾವುದಾದರೂ ರೀತಿ ತೊಂದರೆ ಆದರೆ ಎಂಬ ಭಯ ಶ್ರೀಕಾಂತ್ ಅವರಿಗೆ ಇತ್ತು. ಶ್ರವಣ್ ಆದರೆ ತುಂಬ ಒಳ್ಳೆಯ ಹುಡುಗ, ಮುಂದೆ ಅವಳಿಗೆ ಯಾವ ರೀತಿಯೂ ತೊಂದರೆ ಆಗುವುದಿಲ್ಲ ಎಂದೇ ಅವನನ್ನು ನೇಮಿಸಲಾಗಿತ್ತು. ಹಲಸಿನಕಾಯಿ ಮರದಲ್ಲಿ ಎಳೆ ಹಲಸು ಸ್ವಲ್ಪ ದೊಡ್ಡದಾಗುತ್ತಿದ್ದಂತೆ ಅದರ ಸಿಪ್ಪೆಯನ್ನು ತೆಗೆದು ಸಣ್ಣದಾಗಿ ಕತ್ತರಿಸಿ ಅರ್ಧ ಕೆಜಿ, 1 ಕೆಜಿಯ ಪ್ಯಾಕೆಟ್ ಆಗಿ ಸಿಟಿಗೆ ತಲುಪಿಸುತ್ತಿದ್ದರು. ಉದ್ಯೋಗಕ್ಕೆ ಹೋಗುವ ಮಹಿಳೆಯರಿಗೆ ಇದರಿಂದ ತುಂಬ ಸಹಕಾರಿಯಾಗಿತ್ತು. ಹಲಸಿನಕಾಯಿ ಬೆಳೆದಂತೆ ಉಪ್ಪಿನಕಾಯಿ, ಹಪ್ಪಳ, ಚಿಪ್ಸ್, ಉಪ್ಪುಸೋಳೆ ಹೀಗೆ ಎಲ್ಲಿಯೂ ಹಲಸಿನಕಾಯಿ ಹಾಳಾಗದೆ ಕೃಷಿಕರು ಲಾಭ ಆಗುವಂತೆ ಬೆಲೆ ಸಿಗುತ್ತಿತ್ತು. ಬಾಳೆಕಾಯಿಯನ್ನು ಮಾರಾಟ ಮಾಡದೆ ಹಣ್ಣು ಮಾಡಿ ಹಲ್ವಾ, ಮುರಬ್ಬ ಮಾಡಿ ಮಾರುತ್ತಿದ್ದರು. ಗೇರು ಹಣ್ಣುಗಳ ರಸ ತೆಗೆದು ಪಲ್ಪ್ ತಯಾರಿಸಿ ಜ್ಯೂಸ್, ಐಸ್ ಕ್ರೀಮ್ ಮಾಡಿ ಮಾರಲಾಗುತ್ತಿತ್ತು. ತೆಂಗಿನಕಾಯಿಯಿಂದ ತೆಂಗಿನ ಹಾಲು, ತೆಂಗಿನ ಪೌಡರ್ ಮಾಡಿ ಮಾರಲಾಗುತ್ತಿತ್ತು. ಕೃಷಿಕರು ಇಲ್ಲೇ ಮಾರುತ್ತಿದ್ದರಿಂದ ಅಂಗಡಿಯವರು ಕೊಡುವುದಕ್ಕಿಂತ ಜಾಸ್ತಿ ಬೆಲೆ ಸಿಗುತ್ತಿತ್ತು. ನೆಲ್ಲಿಕಾಯಿ ಪುನರ್ಪುಳಿ ಕೂಡ ವ್ಯರ್ಥವಾಗದೆ ಬೇರೆ ಬೇರೆ ರೂಪದಲ್ಲಿ ಜನರಿಗೆ ತಲುಪುತ್ತಿತ್ತು. ಗುಡ್ಡದ ಹಣ್ಣುಗಳು 100 ಗ್ರಾಂ, 250 ಗ್ರಾಂ ಲೆಕ್ಕದಲ್ಲಿ ಸಣ್ಣ ಸಣ್ಣ ಪ್ಯಾಕ್ ಆಗಿ ಸಿಟಿ ತಲುಪುತ್ತಿತ್ತು. ಗುಡ್ಡದಲ್ಲಿ ಬಿಡುವ ಹಣ್ಣುಗಳನ್ನು ತಂದು ಕೊಡುವವರಿಗೆ ಇಂತಿಷ್ಟು ಎಂದು ಹಣ ಕೊಡುತ್ತಿದ್ದರು. ಹೀಗೆ ತಂದು ಕೊಡುವುದರಲ್ಲಿ ಶಾಲೆಗೆ ಹೋಗುವ ಬಡ ಮಕ್ಕಳೇ ಹೆಚ್ಚು. ಅವರು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಇಲ್ಲವೇ ಮನೆಯವರಿಗೆ ತಮ್ಮಿಂದಾದಷ್ಟು ಸಹಾಯವಾಗಲಿ ಎಂದು ಹಣ ಒಟ್ಟುಗೂಡಿಸುವವರೇ ಹೆಚ್ಚು. ಇದನ್ನು ನೋಡಿದ ಶ್ರುತಿ, ಶ್ರವಣ್ ಬಡ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸದ ಖರ್ಚನ್ನು ಸಂಸ್ಥೆಯ ವತಿಯಿಂದಲೇ ವಹಿಸಿಕೊಂಡರು. ಕಲಿಯುವುದರಲ್ಲಿ ಮುಂದೆ ಇರುವ ಮಕ್ಕಳ ಸಂಪೂರ್ಣ ವಿದ್ಯಾಭ್ಯಾಸದ ಹಾಗೂ ಅವರು ಉಳಿದುಕೊಳ್ಳುವ ಹಾಸ್ಟೆಲ್ ಖರ್ಚನ್ನು ತಾವೇ ವಹಿಸಿಕೊಂಡರು. ಚಿರಾಗ್ ಮತ್ತು ವಿನುತಾ ಅವರಿಂದ ಬಂದ ಹಣವನ್ನು ಬ್ಯಾಂಕಿನಲ್ಲಿ ಹಾಕಿ ಅದರಿಂದ ಬರುವ ಬಡ್ಡಿಯ ಜೊತೆಗೆ ಸಂಸ್ಥೆಯ ವತಿಯಿಂದಲೂ ಸೇರಿಸಿ ಕೊಡುತ್ತಿದ್ದರು.
ಶಶಾಂಕ್ ಮನಸ್ಸು ಮಾಡಿದರೆ ಬೆಂಗಳೂರಿನಲ್ಲೇ ಕಲಿತ ವಿದ್ಯೆಗೆ ತಕ್ಕಂತೆ ಒಂದು ಕಂಪನಿ ಓಪನ್ ಮಾಡಬಹುದಾಗಿತ್ತು. ಆದರೆ ಕೂಲಿ ಕಾರ್ಮಿಕರ ಕಷ್ಟ, ಇಲ್ಲಿ ಹಾಳಾಗಿ ಹೋಗುವ ಆಹಾರ ಉತ್ಪನ್ನಗಳು ಸರಿಯಾಗಿ ಉಪಯೋಗವಾಗಬೇಕು ಎನ್ನುವುದು ಅವನ ಆಸೆಯಾಗಿತ್ತು. ಶಶಾಂಕ್ನ ಕನಸಿನ ಕೂಸಾದ ರಾಜೀವ್ ಹೋಮ್ ಪ್ರಾಡಕ್ಟಿಂದ ಎಷ್ಟೋ ಬಡ ಹೆಣ್ಣು ಮಕ್ಕಳಿಗೆ, ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಸಿಗುತ್ತಿತ್ತು. ನಾಳೆ ಎಲ್ಲಿಗೆ ಕೆಲಸಕ್ಕೆ ಹೋಗುವ ಎಂದು ಯೋಚನೆ ಮಾಡುವ ಅಗತ್ಯವೇ ಇಲ್ಲದಂತೆ ಮಾಡುವಷ್ಟರ ಮಟ್ಟಿಗೆ ಬೆಳೆದು ನಿಂತಿತು ಅವನ ಕನಸು. ನೆನಪಾದ ಮೇಲೆ 1.5 ವರ್ಷ ಶಶಾಂಕ್ ಕನಸನ್ನು ನನಸು ಮಾಡಲು ತನ್ನ ಜೀವನವನ್ನು ತಪಸ್ಸಿನಂತೆ ಕಳೆದಿದ್ದಳು ಎಂದರೆ ತಪ್ಪಾಗಲಾರದು.